ಆಯ್ತು ಯತ್ನಾಳ್ ಅವರೇ, ಉತ್ತರ ಮುಗಿಲಿ.
ಪ್ರೀತಿಯನ್ನು ಮಾಡುವರು.
ಬಹಿರಂಗವಾಗಿ ಟೋಪಿ ಹಾಕಿರೋರು ಓಟ್ ಬೇಡ ಅಂತ ಹೇಳೋರು ಯಾರು?
ಓಟ್ ಬೇಡ ಅಂತ ಹೇಳ್ದವ್ ನಾನೇ ಬಿಡ್ರಿ. ಅದ್ರಾಗ
ಇವರು ಈ ದೇಶದಲ್ಲಿ
ಅವ್ರ ಓಟ್ ಬೇಡ ಅಂತ ಹೇಳ್ದವ್ ನಾನೇ. ಏನು ಅದಕ್ಕೇನು ಭಯ ಇಲ್ಲ, ಅಂಜಿಕಿಲ್ಲ, ಏನು ಯಾರ್ದು ಬಿಡೇ ಇಲ್ಲ.
ಆಯ್ತು ಸಬ್ಜೆಕ್ಟ್.
ಅದಕ್ಕೆ ನೀವು ಯಾವ ಕಾರಣಕ್ಕೂ ಮುಖ್ಯಮಂತ್ರಿ ಆಗಲ್ಲ, ಅಧಿಕಾರಕ್ಕೆ ಬರೋದೂ ಇಲ್ಲ. ನೆಕ್ಸ್ಟ್ ಇಯರ್ ನೆಕ್ಸ್ಟ್ ಎಲೆಕ್ಷನ್ ನಲ್ಲಿ ನೀವು ಪೂರ್ಣವಾಗಿ ಸೋಲ್ತೀರಿ.
ನಾವು ನೀವು ಸೋಲ್ತೀರೋ ನಾವು ಸೋಲ್ತೀವೋ, ನಾವು 130 ಬಂದು ನಿಮ್ಮ ಜಾಗದಾಗ ನಾವೇ ಬಂದ್ಕೊಂಡಿರ್ತೀವಿ.
ಬಹಳ ಸಂತೋಷ, ಬಹಳ ಸಂತೋಷ.
ನೀವು ಅಂದ್ರೆ ಯಾರು, ಯಾವ ಪಾರ್ಟಿಯವ್ರು ಹೇಳಿ?
2028ರಲ್ಲಿ ನಮ್ಮ ಪಕ್ಷನೇ, ಕಾಂಗ್ರೆಸ್ ಪಕ್ಷನೇ ಮತ್ತೆ ಅಧಿಕಾರಕ್ಕೆ ಬರುತ್ತದೆ. 100ಕ್ಕೆ 100 ಸತ್ಯ. ನೀವು ಯಾವ ಕಾರಣಕ್ಕೂ Bjp ಆಗಲಿ, ಜೆಡಿಎಸ್ ಆಗಲಿ, ಯತ್ನಾಳು ಇಂಡಿಪೆಂಡೆಂಟ್ ಆಗಿದ್ದಾರೆ ಈಗ, expelled member of the BJP, erstwhile BJP, ಅವರು ಯಾವ ಕಾರಣಕ್ಕೂ ಅಧಿಕಾರಕ್ಕೆ ಬರಕ್ ಸಾಧ್ಯ ಇಲ್ಲ. ನೀವೇನಾದ್ರು ಒಂದು ಹೊಸ ಪಾರ್ಟಿ ಮಾಡಿದ್ರೆ ಸಾಧ್ಯತೆ ಇದ್ರೂ ಇರ್ಬೋದು. ಮಾನ್ಯ ಅಧ್ಯಕ್ಷರೇ, ಈಗ
ಕೋರಂ ಕಡಿಮೆ ಆದಾಗ ಜೆಡಿಎಸ್ ಕೇಳಲ್ವಾ ಕೇಳಿ ಸರ್.
ಪ್ರಕಾಶ್ ಕೂತ್ಕೊಳ್ಳಿ.
ಕೋರಂ ಏನಾದ್ರು ಕಡಿಮೆ ಆದ್ರೆ ಜೆಡಿಎಸ್ ಮತ್ತೆ ಕೇಳಲ್ವಾ ತಾವು ಅಂತ ಕೇಳ್ತೀನಿ.
ಯಾರು? ಇಲ್ಲ ಇಲ್ಲ, ನಾವು ಮತ್ತೆ ನೀವು Bjp ಯಾವ ಸೇರ್ಕೊಂಡ್ರಿ,
ಸರ್ ನಾವು ಓದ್ ತಗೊಂಡಾಗ, ಶಾಸಕರಾಗಿ ಓದ್ ತಗೊಂಡಾಗ ಸರ್, ಶಾಸಕರಾಗಿ ಓದ್
Bjp ಸೇರ್ಕೊಂಡ್ಮೇಲೆ ನೀವೊಂಥರ ಅಸ್ಪೃಶ್ಯ ತರ ಆಗ್ಬಿಟ್ಟಿದ್ದೀರಿ.
ಸಿದ್ಧಾಂತ ನಮ್ಮ ಹತ್ರ ಇದೆ, ಹೊಂದಾಣಿಕೆ ಇದೆ.
ನಿಮ್ಗೆ ಯಾವ ಸಿದ್ಧಾಂತ ಇಲ್ಲ.
ನಮ್ ಸಿದ್ಧಾಂತ ಜೆಡಿಎಸ್ ನಮ್ದು ಇದ್ದೇ ಇದೆ.
ಕೂತ್ಕೊಳ್ರಿ ಬಾಬು, ನಿಮ್ಗೆ ಗೊತ್ತಿಲ್ಲ. ನಾನು ಪಕ್ಷ ಜನತಾ ಜೆಡಿಎಸ್ ಪಕ್ಷ ಕಟ್ಟಿದವನು, ನಾನು ಚೇರ್ಮನ್ ಆದವನು, ನಾನೇ ಇಲ್ಲಿ ನೀವು ಆ ಪಕ್ಷ ಎಕ್ಸ್ಪೆಲ್ ಮಾಡಿದ್ರು ಅಂತ ಬಂದ್ಬಿಟ್ಟು ಇಲ್ಲಿ ಕಾಂಗ್ರೆಸ್ ಸೇರ್ಕೊಂಡಿದ್ದೀನಿ. ನೀವು ಎಲ್ಲಿ, ನೀವು ನೋಡಿ ಯಾಕೆ ನಿಮ್ಗೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾನು ಅಧ್ಯಕ್ಷನಾಗಿರುವಾಗ 59 ಸ್ಥಾನ ಗೆಲ್ತು ಜೆಡಿಎಸ್. ಅದಾದ್ಮೇಲೆ ಈಗ ಎಷ್ಟಿದ್ದೀರಿ? 18, 18ಕ್ಕೆ ಬಂದಿದ್ದೀರಿ. ಮುಂದಿನ ಸಾರಿ 2 3.
ಅದಾದ್ರೂ ಆಗ್ಬೋದು, ಮರ್ಜ್ ಆದ್ರೆ ಆಗ್ಬೋದು, Bjp ಜೊತೆ ಮರ್ಜ್ ಆದ್ರೂ ಆಗ್ಬೋದು. ಇದು ಈಗ ಅಲಯನ್ಸ್ ಮಾಡ್ಕೊಂಡಿದ್ದೀರಿ. ಯಾಕಂತಂದ್ರೆ ನಿಮ್ಮಲ್ಲಿ ಅನೇಕ ಜನ ಪಾಪ ಪಕ್ಷದಲ್ಲಿ ಉಳಿಬೇಕೋ ಬೇಡವೋ ಅಂತಕ್ಕಂಥ ಗೊಂದಲದಲ್ಲಿದ್ದರು. ಆ ಗೊಂದಲ ನಿವಾರಣೆ ಮಾಡೋಕ್ಕೋಸ್ಕರ ಅವ್ರ ಜೊತೆ ಸೇರ್ಕೊಂಡಿದ್ರು. ಮರ್ಜ್ ಮಾಡ್ಕೊಳ್ಬಿಡಿ ಸುಮ್ಮನೆ. ಏ ಬಾಬು, ನೀನು ಸಲಹೆ ಮಾಡು ದೇವೇಗೌಡರಿಗೆ.
ಮಾತಾಡಿ, ಉತ್ತರ ಕೊಡಲ್ವಾ?
ಲೀಡರ್
ಮಾನ್ಯ ಅಧ್ಯಕ್ಷರೇ, ಒಂದ್ ನಿಮಿಷ.
ಲೀಡರ್ ಅಲ್ಲ, ಫ್ಲೋರ್ ಲೀಡರ್ ಅಲ್ಲ.
ಮಾನ್ಯ ಈ ರಾಜ್ಯದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ 143 ಕ್ಷೇತ್ರದಲ್ಲಿ NDA ಅಭ್ಯರ್ಥಿಗಳಿಗೆ ಮೆಜಾರಿಟಿ ಬಂದಿದೆ.
ಯಾರಿವ?
ಈ ರಾಜ್ಯದಲ್ಲಿ 136 ಸೀಟು ಕಾಂಗ್ರೆಸ್ ಪಕ್ಷ ಬಂದಿರೋದು ಒಪ್ಕೊಳ್ಳೋಣ.
ಅದು ಬೇರೆ ನೋಡಿ ನೋಡಿ, ಆಯ್ತು, ಸುಮ್ಮನೆ ಇದನ್ನೆಲ್ಲ ಯಾಕೆ ಚರ್ಚೆ ಮಾಡ್ತೀರಿ ಈಗ?
ಈಗ ಜೆಡಿಎಸ್ ಬಗ್ಗೆ ಈಗ ಮಾನ್ಯ ಮುಖ್ಯಮಂತ್ರಿಗಳು ಜೆಡಿಎಸ್ ಪಕ್ಷದಲ್ಲಿ ಬೆಳೆದಂತವ್ರು.
ಆಯ್ತು ಶಿವನಿಗೆ ನೋಡಿ. ಹೌದು ಸದಸ್ಯರೇ.
ಈಗ ಅವರು ರಾಷ್ಟ್ರದ.